ಬಾಬಾ ಬುಡನ್ಗಿರಿ ಈ ಹೆಸರನ್ನ ಕೇಳದವರೇ ಇಲ್ಲ. ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಇರುವ ವಿವಾದಿತ ಬಾಬಾ ಬುಡನ್ಗಿರಿ ದರ್ಗಾದಲ್ಲಿ ಇವತ್ತು Datta Jayanthi ಆರಂಭವಾಗಲಿದೆ. ಎಲ್ಲೆಲ್ಲೂ ಪೊಲೀಸರ ಭದ್ರಕೋಟೆಯನ್ನೇ ಕಟ್ಟಲಾಗಿದೆ.
ಬಾಬಾ ಬುಡನ್ಗಿರಿಯಲ್ಲಿ ಇಂದಿನಿಂದ Datta Jayanthi ಆಚರಣೆ. ದತ್ತ ಪಾದುಕೆಯ ದರ್ಶನ ಪಡೆಯಲಿರೋ ಸಾವಿರಾರು ಭಕ್ತರು. ಎಲ್ಲೆಲ್ಲೂ ಖಾಕಿ ಕೋಟೆ, ಪೊಲೀಸರ ಬೂಟಿನ ಸದ್ದು, ರಸ್ತೆ ರಸ್ತೆಗಳಿಗೂ ಬ್ಯಾರಿಕೇಡ್ ಬೇಲಿ. ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಇಂದಿನಿಂದ Datta Jayanthi ಆರಂಭವಾಗಲಿದೆ. ಚಂದ್ರದ್ರೋಣ ಪರ್ವತ ಸಾಲಿನಲ್ಲಿರುವ ವಿವಾದಿತ ಇನಾಂ ದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಾದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕಾರ್ಯಕರ್ತರು Datta Jayanthi ಆಚರಿಸಲಿದ್ದಾರೆ. ರಾಜ್ಯಾದ್ಯಂತ ಡಿಸೆಂಬರ್ 17ರಿಂದ ಹಿಂದೂ ಕಾರ್ಯಕರ್ತರು ದತ್ತಮಾಲೆ ಧಾರಣೆ ಮಾಡಿದ್ದಾರೆ. ಬಾಬಾ ಬುಡನ್ಗಿರಿಗೆ 20,000ಕ್ಕೂ ಹೆಚ್ಚು ಭಕ್ತರು ಆಗಮಿಸಿ ದತ್ತ ಪಾದುಕೆ ದರ್ಶನ ಪಡೆಯಲಿದ್ದಾರೆ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಇದನ್ನು ಹಿಂದೂಗಳದ್ದನ್ನು ಹಿಂದೂಗಳಿಗೆ, ಸಾಬ್ರದನ್ನು ಸಾಬ್ರಿಗೆ ಕೊಟ್ಬಿಟ್ರೆ ಜಗಳದ ಪ್ರಶ್ನೆನೇ ಇರಲ್ಲ. ವರ್ಷಕ್ಕೆ 5-6 ಸಾವಿರ ಪೊಲೀಸರನ್ನು ನಿಯೋಜಿಸೋದು, ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡೋದು, ಒಂದು ಒತ್ತಡದಲ್ಲಿ Datta Jayanthi, ಒತ್ತಡದಲ್ಲಿ ಉರುಸು ಮಾಡುವಂಥ ಒಂದು ವಾತಾವರಣನೇ ಇರೋದಿಲ್ಲ.
ನಾಗೇನಹಳ್ಳಿ ದರ್ಗಾದಲ್ಲಿ Datta Jayanthi ಆಚರಣೆಗೆ ಸಜ್ಜು. ಇದೇ ಮೊದಲ ಬಾರಿಗೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಜೊತೆಗೆ ಶ್ರೀರಾಮ ಸೇನೆ ಕೂಡ Datta Jayanthi ಆಚರಿಸಲಿದೆ. ಇದೇ ಮೊದಲ ಬಾರಿಗೆ ನಾಗೇನಹಳ್ಳಿ ದರ್ಗಾದಲ್ಲಿ ಡಿಸೆಂಬರ್ 26ರಂದು ಶ್ರೀರಾಮ ಸೇನೆ Datta Jayanthi ಆಚರಿಸಲು ಸಜ್ಜಾಗಿದೆ. ವಿವಾದಿತ ಇನಾಂ ದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಾದಿಂದ 3 ಕಿಲೋಮೀಟರ್ ದೂರದಲ್ಲಿಯೇ ನಾಗೇನಹಳ್ಳಿ ದರ್ಗಾ ಇದೆ. ನಾಗೇನಹಳ್ಳಿ ದರ್ಗಾದಲ್ಲಿ Datta Jayanthi ಆಚರಣೆಗೆ ಮುಸ್ಲಿಂ ಸಮುದಾಯ ವಿರೋಧ ವ್ಯಕ್ತಪಡಿಸಿದೆ. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ನೇತೃತ್ವದಲ್ಲಿ Datta Jayanthi ನಡೆಯುತ್ತಿದ್ದು, ಈಗಾಗಲೇ ಆಲ್ದೂರು ಪಟ್ಟಣದಲ್ಲಿ ಶೋಭಾಯಾತ್ರೆ ನಡೆಸಲಾಗಿದೆ. ಶೋಭಾಯಾತ್ರೆಯಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಮಾಜಿ ಶಾಸಕ ಸಿಟಿ ರವಿ ಭಾಗಿಯಾಗಿದ್ರು. ಕೇಸರಿ ಧ್ವಜ ಹಿಡಿದು ಇಬ್ಬರು ಭರ್ಜರಿ ಡ್ಯಾನ್ಸ್ ಮಾಡಿದ್ರು. ನಗರದಲ್ಲಿ 3 ದಿನ Datta Jayanthi ನಡೆಯುತ್ತಿದ್ದು, ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಭದ್ರತೆಗಾಗಿ 4,000 ಪೊಲೀಸರ ನಿಯೋಜಿಸಲಾಗಿದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಕಣ್ಗಾವಲು ಇರಿಸಿದ್ದಾರೆ. ಅಶ್ವೇತ್ ಮಾವಿನಗುಣಿ, TV9 Chikkamagaluru.